ಆತ್ಮೀಯ 9ನೇ ತರಗತಿ ವಿದ್ಯಾರ್ಥಿಗಳೇ, ಎಲ್ರಿಗೂ ನಮಸ್ಕಾರ. ಈ ದಿನದ ವಿಡಿಯೋಗೆ ಸ್ವಾಗತ. ವಿದ್ಯಾರ್ಥಿಗಳೇ, ಇವತ್ತಿನ ದಿನದ ವಿಡಿಯೋನಲ್ಲಿ ನಿಮ್ಮ SA1 Kannada ಪರೀಕ್ಷೆಗೆ ಉಪಯುಕ್ತವಾಗಲಿ ಅಂತ ಹೇಳಿ ಒಂದು ಮಾಡೆಲ್ ಕ್ವಶನ್ ಪೇಪರ್ನ ನಾನು ಪರಿಚಯಿಸ್ತಾ ಇದ್ದೇನೆ. ಇಷ್ಟು ದಿನ ಎಲ್ಲ ನೀವು 40 ಅಂಕಗಳಿಗೆ ಪರೀಕ್ಷೆಯನ್ನ ಬರೀತಾ ಇದ್ರಿ. ಆದ್ರೆ ಈ ಬಾರಿ ನೀವು 100 ಅಂಕಗಳಿಗೆ ಕನ್ನಡ ಪರೀಕ್ಷೆಯನ್ನ ಬರಿಬೇಕಾಗಿರೋದ್ರಿಂದ ಕ್ವಶನ್ ಪೇಪರ್ ಪ್ಯಾಟರ್ನ್ ಯಾವ ರೀತಿ ಇರುತ್ತೆ, ಹಾಗೆ ಯಾವೆಲ್ಲ ಮೇನ್ಗಳಿರುತ್ತೆ, ನೀವ್ ಯಾವ ರೀತಿ ಪ್ರಿಪೇರ್ ಆಗ್ತೀರಾ ಅನ್ನೋದು ತುಂಬಾನೇ ಮುಖ್ಯ ಆಗುತ್ತೆ. ಹಾಗಾಗಿ ಈ ದಿನದ ವಿಡಿಯೋನಲ್ಲಿ ಒಂದು ಮಾಡೆಲ್ ಕ್ವಶನ್ ಪೇಪರ್ನ ಪರಿಚಯಿಸಿದ್ರೆ ನಿಮ್ಗೂ ಕೂಡ ಪರೀಕ್ಷೆಗೆ ಪ್ರಿಪೇರ್ ಆಗೋದಕ್ಕೆ ಸುಲಭ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ದಿನ 9ನೇ ತರಗತಿ ಪ್ರಥಮ ಭಾಷೆ ಕನ್ನಡ ವಿಷಯದ ಪ್ರಶ್ನೆ ಪತ್ರಿಕೆ ಯಾವ ರೀತಿ ಇದೆ ಅಂತ ಹೇಳಿ ನೋಡೋಣ. ಫಸ್ಟ್ ಮೈನ್ ಈ ರೀತಿಯಾಗಿರುತ್ತೆ. ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳಿಗೆ 4 ಆಯ್ಕೆಗಳನ್ನ ನೀಡಲಾಗಿರುತ್ತೆ. ಅವುಗಳಲ್ಲಿ ಸೂಕ್ತವಾದಂತಹ ಉತ್ತರವನ್ನ ಆರಿಸಿ ಕ್ರಮಾಕ್ಷರದೊಂದಿಗೆ ಬರೆಯಿರಿ ಅಂತ ಹೇಳಿ ಕೊಟ್ಟಿದ್ದಾರೆ. ಒಂದು ಪ್ರಶ್ನೆಯನ್ನ ಕೊಟ್ಬಿಟ್ಟು ಅದಕ್ಕೆ 4 ಆಯ್ಕೆಗಳನ್ನ ಕೊಟ್ಟಿರ್ತಾರೆ. ಅದರಲ್ಲಿ ಸರಿಯಾದಂತಹ ಆಯ್ಕೆ ಯಾವುದು ಅಂತ ಹೇಳಿ ನೀವು ವಿತ್ ಕ್ರಮಾಕ್ಷರದೊಂದಿಗೆ ಇಲ್ಲಿ ಬರಿಬೇಕಾಗುತ್ತೆ. ಒಟ್ಟು 6 ಪ್ರಶ್ನೆಗಳಿರುತ್ತೆ, 6 ಅಂಕಗಳು. ಮೊದಲನೇದಾಗಿ ಈ ರೀತಿಯಾಗಿದೆ ಪ್ರಶ್ನೆ: ಕೆಳಗಿನವುಗಳಲ್ಲಿ ಅನುನಾಸಿಕ ಅಕ್ಷರ ಹೊಂದಿರುವ ಪದ ಅಂತ ಹೇಳಿ ಕೇಳಿದ್ದಾರೆ. Option A Sundara, option B ಬೆಳಗ್ಗೆ, ಆಪ್ಷನ್ ಸಿ ಜಾವ, ಆಪ್ಷನ್ ಡಿ ಕಣಿವೆ. ವಿಡಿಯೋನ ನೋಡ್ತಾ ಇರ್ತಕ್ಕಂತಹ ವಿದ್ಯಾರ್ಥಿಗಳು ಲೈವ್ ಚಾಟ್ ಅಲ್ಲಿ ಅಥವಾ ಕಮೆಂಟ್ ಬಾಕ್ಸ್ ಅಲ್ಲಿ ಆನ್ಸರ್ ಅನ್ನ ನೀಡ್ತಾ ಹೋಗಿ, ಅವಾಗ ನಿಮ್ಗೂ ಕೂಡ ಗೊತ್ತಾಗುತ್ತೆ ನೀವು ಎಷ್ಟು ಕಲ್ತಿದ್ದೀರಾ ಅಂತ ಹೇಳಿ. ಅನುನಾಸಿಕ ಅಕ್ಷರ ಹೊಂದಿರುವ ಪದ ಅಂತ ಹೇಳಿ ಕೇಳಿದ್ದಾರೆ. ಕನ್ನಡ ವರ್ಣಮಾಲೆ ಮೇಲೆ ಒಂದು ಪ್ರಶ್ನೆ ಅಂತೂ ಇದ್ದೇ ಇರುತ್ತೆ. ಅನುನಾಸಿಕ ಅಕ್ಷರ ಅಂತಂದ್ರೆ ಏನು ಅಂತ ಹೇಳಿ ಮೊದಲು ನಿಮಗೆ ಗೊತ್ತಿರ್ಬೇಕಾಗುತ್ತೆ. ಮೂಗಿನ ಸಹಾಯದಿಂದ ಉಚ್ಚಾರ ಮಾಡ್ತಕ್ಕಂತ ಅಕ್ಷರಗಳು ನಿಯ, ನಿಯ, ಣ, ನ, ಮ. ಇಲ್ಲಿ ಕೊಟ್ಟಿರ್ತಕ್ಕಂತ ಆಯ್ಕೆಗಳಲ್ಲಿ ಅನುನಾಸಿಕ ಅಕ್ಷರ ಯಾವ್ದ್ರಲ್ಲಿದೆ? ಮೊದಲನೇ ಆಪ್ಷನ್ ನೋಡಿ, ಸುಂದರ ಇಲ್ಲಿದ್ಯಾ? ಇಲ್ಲ. ಬೆಳಗ್ಗೆ ಇಲ್ಲ. ಜಾವ ಇಲ್ಲೂ ಕೂಡ ಅನುನಾಸಿಕ ಅಕ್ಷರ ಇಲ್ಲ. ಇನ್ನ ಕೊನೆ ಆಪ್ಷನ್ ಡಿ ಕಣಿವೆ ಅಂತ ಇದೆ. ಇಲ್ಲಿ ನ ಇರೋದನ್ನ ನೋಡ್ಬೋದು, ಟ ಟ ಡ ಡ ನ ಇದೆಯಲ್ವಾ, ಹಾಗಾಗಿ ಅದು ಅನುನಾಸಿಕ ಅಕ್ಷರ. ಮೊದಲನೇ ಪ್ರಶ್ನೆಗೆ ಆಪ್ಷನ್ ಡಿ ಸರಿಯಾದ ಉತ್ತರ. ನೋಡಿ, ಫಸ್ಟ್ ಮೇನ್ ಅಂತ ಹೇಳಿ ಹಾಕ್ಬೇಕು. ನಂತರ ಒಂದನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಕಣಿವೆ. ಈ ರೀತಿ ನೀವು ಇಲ್ಲಿ ಆ ಆಪ್ಷನ್ ಕೂಡ ಬರಿಬೇಕು, ಆನ್ಸರ್ನ ಕೂಡ ಬರಿಬೇಕು. ನಂತರ ಎರಡನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಅನ್ವರ್ಥನಾಮಕ್ಕೆ ಉದಾಹರಣೆಯಾದಂತಹ ಪದ. Option A Ganesha, option B ವೈದ್ಯೆ, ಆಪ್ಷನ್ ಸಿ ಅವರು, ಆಪ್ಷನ್ ಡಿ ಹೆಂಗಸು ಅಂತ ಹೇಳಿ ಕೇಳಿದ್ದಾರೆ. ರೂಢನಾಮ, ಅನ್ವರ್ಥನಾಮ, ಅಂಕಿತನಾಮ ಇದ್ರ ಮೇಲೂ ಕೂಡ ಒಂದು ಪ್ರಶ್ನೆ ಇರುತ್ತೆ. ಇಲ್ಲಿ ನೋಡಿ, ಆಪ್ಷನ್ ಎ ಗಣೇಶ, ಇದು ಅಂಕಿತನಾಮ ಆಗುತ್ತೆ. ನಂತರ ಇಲ್ಲಿ ವೈದ್ಯ ಅಂತ ಹೇಳಿ ಕೊಟ್ಟಿದ್ದಾರೆ. ಒಬ್ಬ ವ್ಯಕ್ತಿ ಮಾಡ್ತಕ್ಕಂತಹ ಕೆಲಸವನ್ನ, ಆತನ ಗುಣ ಸ್ವಭಾವವನ್ನ ನೋಡಿ ಇಟ್ಟಂತಹ ಹೆಸರುಗಳಿಗೆ ನಾವು ಅನ್ವರ್ಥನಾಮ ಅಂತ ಹೇಳ್ತೀವಿ. ಹಾಗಾಗಿ ಇಲ್ಲಿ ಎರಡನೇ ಪ್ರಶ್ನೆಗೆ ಸರಿಯಾದಂತಹ ಉತ್ತರ ಅಂದ್ರೆ ಆಪ್ಷನ್ ಬಿ ವೈದ್ಯೆ.
ನಂತರ ಮೂರನೇ ಪ್ರಶ್ನೆ ಈ ರೀತಿಯಾಗಿದೆ. ಕೆಳಗಿನವುಗಳಲ್ಲಿ ಸಕರ್ಮಕ ಧಾತುವಿಗೆ ಉದಾಹರಣೆಯಾದಂತಹ ಪದ. ಆಪ್ಷನ್ ಎ ಮಲಗು, ಆಪ್ಷನ್ ಬಿ ಹೊಳೆ, ಆಪ್ಷನ್ ಸಿ ಕೇಳು, ಆಪ್ಷನ್ ಡಿ ಓಡು ಅಂತ ಹೇಳಿ ಕೊಟ್ಟಿದ್ದಾರೆ. ಆ ಧಾತುವಿನಲ್ಲಿ ಎರಡು ವಿಧ, ಕ್ರಿಯಾಪದದ ಮೂಲ ರೂಪಕ್ಕೆ ಧಾತು ಅಂತ ಹೇಳಿ ಕರಿತೀವಿ. ಧಾತುನಲ್ಲಿ ಎರಡು ವಿಧ, ಸಕರ್ಮಕ ಧಾತು ಮತ್ತೆ ಅಕರ್ಮಕ ಧಾತು ಅಂತ ಹೇಳಿ. ಇಲ್ಲಿ ಸಕರ್ಮಕ ಧಾತುಗೆ ಉದಾಹರಣೆ ಯಾವುದು ಅಂತ ಹೇಳಿ ಕೇಳ್ತಿದ್ದಾರೆ. ಸಕರ್ಮಕ ಅಂದ್ರೆ ಕರ್ಮ ಪದವನ್ನ ಅಪೇಕ್ಷಿಸ್ತಕ್ಕಂತಹ ಧಾತು. ನೋಡಿ, ಆಪ್ಷನ್ ಎ ಮಲಗು, ಆಪ್ಷನ್ ಬಿ ಹೊಳೆ, ಆಪ್ಷನ್ ಸಿ ಕೇಳು, ಆಪ್ಷನ್ ಡಿ ಓಡು. ಆಪ್ಷನ್ ಎ ಮಲಗು ಅಂದಾಗ ಅಲ್ಲಿ ಏನನ್ನು ಅಂತಕ್ಕಂತಹ ಪ್ರಶ್ನೆ ಬರೋದೇ ಇಲ್ಲ, ಹಾಗಾಗಿ ಅದು ಅಕರ್ಮಕ ಧಾತು. ಕೇಳು ಅಂದಾಗ ಅದು ಅಕರ್ಮಕ ಧಾತು, ಓಡು ಅಂದಾಗ ಅಕರ್ಮಕ ಧಾತು. ಹೊಳೆ ಅಂತ ಇದೆಯಲ್ವಾ, ಇದು ಸಕರ್ಮಕ ಧಾತುವಿಗೆ ಉದಾಹರಣೆ. ಹಾಗಾಗಿ ಮೂರನೇ ಪ್ರಶ್ನೆಗೆ ಆಪ್ಷನ್ ಬಿ ಹೊಳೆ ಎನ್ನುವುದು ಸರಿಯಾದ ಉತ್ತರ. ನಂತರ ಮಕ್ಕಳೇ ನಾಲ್ಕನೇ ಪ್ರಶ್ನೆ ಈ ರೀತಿಯಾಗಿದೆ. ಕರ್ಮಧಾರೆಯ ಸಮಾಸಕ್ಕೆ ಉದಾಹರಣೆಯಾದ ಪದ. ಆಪ್ಷನ್ ಎ ಹೆಜ್ಜೇನು, ಆಪ್ಷನ್ ಬಿ ತಲೆನೋವು, ಆಪ್ಷನ್ ಸಿ ಅಂಗೈ, ಆಪ್ಷನ್ ಡಿ ಕೈವಿಡಿದು ಅಂತ ಇದೆ. ಆಪ್ಷನ್ ಎ ಹೆಜ್ಜೇನು, ಹಿರಿದಾದ ಪ್ಲಸ್ ಜೇನು ಹೆಜ್ಜೇನು, ಇದು ಕರ್ಮಧಾರೆಯ ಸಮಾಸಕ್ಕೆ ಉದಾಹರಣೆ. ಇನ್ನು ತಲೆನೋವು ಅಂತ ಹೇಳ್ಕೊಟ್ಟಿದ್ದಾರೆ, ತಲೆಯಲ್ಲಿ ಪ್ಲಸ್ ನೋವು ತಲೆನೋವು, ಇದು ತತ್ಪುರುಷ ಸಮಾಸಕ್ಕೆ ಬರುತ್ತೆ. ಹಾಗಾಗಿ ಇಲ್ಲಿ ಹೆಜ್ಜೇನು ಅಂತ ಇದೆಯಲ್ವಾ, ಇದು ಸರಿಯಾದ ಉತ್ತರ. ನಾಲ್ಕನೇ ಪ್ರಶ್ನೆಗೆ ಆಪ್ಷನ್ ಎ ಹೆಜ್ಜೇನು, ಹಿರಿದಾದ ಪ್ಲಸ್ ಜೇನು ಹೆಜ್ಜೇನು, ಇದು ಸರಿಯಾದ ಉತ್ತರ. ನಂತರ ಐದನೇ ಪ್ರಶ್ನೆಯನ್ನ ಗಮನಿಸಿ. ಭೂತಕಾಲದ ಕಾಲಸೂಚಕ ಪ್ರತ್ಯಯ. ಕಾಲಗಳಲ್ಲಿ ಒಟ್ಟು ಮೂರು ವಿಧ, ವರ್ತಮಾನ ಕಾಲ, ಭೂತಕಾಲ ಮತ್ತೆ ಭವಿಷ್ಯತ್ ಕಾಲ. ಇವುಗಳ ಕಾಲಸೂಚಕ ಪ್ರತ್ಯಯ ಯಾವುದು? ಆಪ್ಷನ್ ಎ ಉತ್ತ, ಆಪ್ಷನ್ ಬಿ ವಾ, ಆಪ್ಷನ್ ಸಿ the, option D ಆನೆ ಅಂತ ಇದೆ. ಉತ್ತರ ಗೊತ್ತಾಗದಿದ್ದಾಗ ತಪ್ಪು ಉತ್ತರವನ್ನ ಎಲಿಮಿನೇಟ್ ಮಾಡ್ಬಿಡ್ಬೇಕು. ಆಪ್ಷನ್ ಡಿ ಆನೆ ಅಂತ ಅದು ತಪ್ಪು ಉತ್ತರ, ಅದು ಆಯ್ಕೆನೇ ಅಲ್ಲ. ಇನ್ನ ಮೂರು ಆಯ್ಕೆಗಳಿದೆ ಇಲ್ಲಿ, ಉತ್ತ, ವ, ದ. ನೀವು ಆರ್ಡರ್ ಅಲ್ಲಿ ನೆನ್ಪಿಟ್ಕೊಳ್ಳಿ, ವರ್ತಮಾನ ಕಾಲ, ಭೂತಕಾಲ, ಭವಿಷ್ಯತ್ ಕಾಲ, ಪ್ರೆಸೆಂಟು, ಪಾಸ್ಟು, ಫ್ಯೂಚರು. ವರ್ತಮಾನ ಕಾಲ ಉತ್ತ, ಭೂತಕಾಲ ಧ, ಭವಿಷ್ಯತ್ ಕಾಲ ವ. ಈ ತರ ಆರ್ಡರ್ ಅಲ್ಲೇ ನೆನ್ಪಿಟ್ಕೊಳ್ಳಿ, ತ, ದ, ವ, ವರ್ತಮಾನ, ಭೂತ, ಭವಿಷ್ಯ. ಈ ತರ ನೆನ್ಪಿಟ್ಕೊಂಡಾಗ ನಿಮಗೆ ಸುಲಭ ಆಗುತ್ತೆ. ಇಲ್ಲಿ ಯಾವ್ದು ಕೇಳಿದರೆ ಭೂತಕಾಲ. ಭೂತಕಾಲ ಅಂದ್ರೆ ಥ, ದ ಬರುತ್ತೆ. ಆಪ್ಷನ್ ಸಿ the ಸರಿಯಾದ ಉತ್ತರ. ನಂತರ ಆರನೇ ಪ್ರಶ್ನೆ ಈ ರೀತಿಯಾಗಿದೆ. ಲಕ್ಷೋಪಲಕ್ಷ ಪದ ಈ ಸಂಧಿಗೆ ಉದಾಹರಣೆಯಾಗಿದೆ. ಆಪ್ಷನ್ ಎ ಲೋಪಸಂಧಿ, ಆಪ್ಷನ್ ಬಿ ಗುಣಸಂಧಿ, ಆಪ್ಷನ್ ಸಿ ವೃದ್ಧಿ ಸಂಧಿ, ಆಪ್ಷನ್ ಡಿ ಎಣ್ ಸಂಧಿ. ಲಕ್ಷೋಪಲಕ್ಷ, ಲಕ್ಷೋಪಲಕ್ಷ ಅಂತಕ್ಕಂಥದ್ದು ಗುಣಸಂಧಿಗೆ ಉದಾಹರಣೆ. ಆಪ್ಷನ್ ಬಿ ಗುಣಸಂಧಿ.
ಗುಣಸಂಧಿ ಅಂದ್ರೆ ಗೊತ್ತಲ್ಲ ಡೆಫಿನೇಷನ್. ಆಕಾರಗಳಿಗೆ ಈ ಕಾರಗಳು ಪರವಾದಾಗ ಏಕಾರ, ಆ ಆಕಾರಗಳಿಗೆ ಊಕಾರವು ಪರವಾದಾಗ ಓಕಾರ, ಆ ಆಕಾರಗಳಿಗೆ ರೂಕಾರವು ಪರವಾದಾಗ ಅರ್ಕಾರವು ಆದೇಶವಾಗಿ ಬಂದ್ರೆ ಅದನ್ನೇ ಗುಣಸಂಧಿ ಅಂತ ಹೇಳಿ ಕರಿತೀವಿ. ಸೆಕೆಂಡ್ ಮೇನ್ ಸಂಬಂಧಿ ಪದವನ್ನ ಬರೆಯಿರಿ ಅಂತ ಹೇಳಿ ಕೊಟ್ಟಿದ್ದಾರೆ. ಒಟ್ಟು 4 ಪ್ರಶ್ನೆಗಳಿರುತ್ತೆ, 4 ಆಯ್ಕೆಗಳು. ಇಲ್ಲಿ ಫಸ್ಟ್ನೇ ಪದದ ಜೋಡಿ ಏನಿರುತ್ತಲ್ವಾ, ಅದಕ್ಕೂ ಅದಕ್ಕೂ ಏನ್ ಕನೆಕ್ಷನ್ ಇರುತ್ತೋ ಅದೇ ರೀತಿ ಎರಡನೇ ಪದದ ಕನೆಕ್ಷನ್ ಏನು, ಸಂಬಂಧ ಏನು ಅಂತ ಹೇಳಿ ಬರಿಬೇಕು. ಏಳನೇ ಪ್ರಶ್ನೆ, ನಡು ನಡುವೆ ಎನ್ನುವುದು ದ್ವಿರುಕ್ತಿಯಾದ್ರೆ ಬೆಟ್ಟ ಗುಡ್ಡ ಅನ್ನೋದು ಏನು ಅಂತ ಹೇಳಿ ಕೇಳಿದರೆ ಬೆಟ್ಟ ಗುಡ್ಡ ಅಂತಕ್ಕಂಥದ್ದು ಜೋಡಿ ಪದ. ಸೆಕೆಂಡ್ ಮೇನ್ ಅಲ್ಲಿ ಕ್ವಶನ್ ನಂಬರ್ ಕಂಟಿನ್ಯೂ ಆಗುತ್ತೆ. ಏಳನೇ ಪ್ರಶ್ನೆಗೆ ಸರಿಯಾದ ಉತ್ತರ ಬೆಟ್ಟ. ನೀವು ಈ ಕಡೆದ ಆಯ್ಕೆ ಕೂಡ ಬರಿಬೇಕು. ಬೆಟ್ಟ ಗುಡ್ಡ ಇದು ಏನು ಜೋಡಿ ಪದ ಅಲ್ವಾ, ಅಂಡರ್ಲೈನ್ ಮಾಡಿ. ನಂತರ ಎಂಟನೇ ಪ್ರಶ್ನೆ ಏನಿದೆ ನೋಡಿ, ರಾಜ ರಾಯ ಶೃಂಗಾರ ಡ್ಯಾಶ್ ಅಂತ ಹೇಳಿ ಕೇಳಿದ್ದಾರೆ. ತತ್ಸಮ ತದ್ಭವಕ್ಕೆ ಸಂಬಂಧಿಸಿದಂತಹ ಪ್ರಶ್ನೆ. ಶೃಂಗಾರ ಸಿಂಗಾರ. ನಂತರ ಒಂಬತ್ತನೇ ಪ್ರಶ್ನೆ, ಪದದ ಅರ್ಥ. ನಭ ಅಂದ್ರೆ ಆಕಾಶ, ಮಸಗು ಅಂದ್ರೆ ಏನು ಅಂತ ಹೇಳಿ ಕೇಳಿದ್ದಾರೆ. ಮಸಗು ಅಂದ್ರೆ ಹರಡು, ಮಸಗು ಅಂದ್ರೆ ಹರಡು. ನಂತರ ಕೊನೆಯದಾಗಿ 10ನೇ ಪ್ರಶ್ನೆ, ಒಂದು ಅಂತಕ್ಕಂಥದ್ದು ಸಂಖ್ಯಾವಾಚಕ ಆದ್ರೆ ಹಲವು ಅಂತಕ್ಕಂಥದ್ದು ಡ್ಯಾಶ್ ಅಂತ ಹೇಳಿ ಕೇಳಿದ್ದಾರೆ. ಹಲವು ಅಂದ್ರೆ ಅದು ಪರಿಮಾಣ ವಾಚಕ, ಎಷ್ಟು ಅಂತ ಹೇಳಿ ತಿಳಿಸುತ್ತಲ್ವಾ, ಹಾಗಾಗಿ ಅದು ಪರಿಮಾಣ ವಾಚಕ, ಪರಿಮಾಣ ವಾಚಕ. ಸೊ ಇದಿಷ್ಟು ಫಸ್ಟ್ ಮತ್ತೆ ಸೆಕೆಂಡ್ ಮೈನ್ ಆಯ್ತು. ಇನ್ನ ಥರ್ಡ್ ಮೈನ್ ನೋಡ್ತಾ ಹೋಗೋಣ. ಒಂದು ವಾಕ್ಯದಲ್ಲಿ ಉತ್ತರವನ್ನ ಬರೆಯಿರಿ ಅಂತ ಹೇಳಿ ಕೊಟ್ಟಿದ್ದಾರೆ. ಪ್ರಶ್ನೆ ಸಂಖ್ಯೆ 11, ಬನದಮ್ಮನಹಳ್ಳಿಯ ಜನರು ಎಲ್ಲಿ ಪಂಚಾಯಿತಿ ಸೇರಿದರು? ಬನದಮ್ಮನಹಳ್ಳಿಯ ಜನರು ಊರಿನಲ್ಲಿರುವ ಬನಶಂಕರಿ ದೇವಾಲಯದ ಮುಂದೆ ಪಂಚಾಯಿತಿಯನ್ನ ಸೇರಿದ್ದರು. 12ನೇ ಪ್ರಶ್ನೆ, ದೇಶಕ್ಕೆ ದೊಡ್ಡ ಗಂಡಾಂತರ ತರಬಲ್ಲವರು ಯಾರು? ದೇಶದಿಂದ ಓಡಿಸಿದಂತಹ ದೇಶಭ್ರಷ್ಟರು ದೇಶಕ್ಕೆ ದೊಡ್ಡ ಗಂಡಾಂತರವನ್ನ ತರಬಲ್ಲರು. ರಾಧಾಕೃಷ್ಣನವರ ತಂದೆಯ ಅಪೇಕ್ಷೆ ಏನಾಗಿತ್ತು? ರಾಧಾಕೃಷ್ಣನವರ ತಂದೆಯ ಅಪೇಕ್ಷೆ ಏನಾಗಿತ್ತು ಅಂತ ಹೇಳಿದ್ರೆ ಮಗ ಸಂಸ್ಕೃತವನ್ನ ಕಲೀಲಿ ಅನ್ನೋದಾಗಿತ್ತು. ಕಷ್ಟಕಾಲದಲ್ಲಿ ಸಹಾಯಕ್ಕೆ ನಿಲ್ಲುವವನು ಯಾರು? ಕಷ್ಟಕಾಲದಲ್ಲಿ ಸಹಾಯಕ್ಕೆ ನಿಲ್ಲುವವನು ಮಂತ್ರಿ. ಬಾನು ಭುವಿ ಯಾವುದರಿಂದ ಬೆಳಗಬೇಕು? ಬಾನು ಹಾಗೂ ಭುವಿ ಜಡನಿದ್ರೆ ಸಿಡಿದೆದ್ದ ವೀರಟ್ಟ ಹಾಸದಲ್ಲಿ ಬೆಳಗಬೇಕು. ಕೃಷ್ಣನು ಚಕ್ರವನ್ನ ಹಿಡಿದಾಗ ಏನಾಯಿತು? ಕೃಷ್ಣ ಚಕ್ರವನ್ನ ಹಿಡಿದಂತ ಸಂದರ್ಭದಲ್ಲಿ ಭೂಮಿಯ 4 ದಿಕ್ಕುಗಳಲ್ಲೂ ಕೂಡ ತಲ್ಲಣ ಉಂಟಾಯಿತು. ಚನ್ನ ಭೈರಾದೇವಿಗೆ ಉದ್ದಟತನದ ಪತ್ರವನ್ನ ಬರೆದವರು ಯಾರು? ಚನ್ನ ಭೈರಾದೇವಿಗೆ ಉದ್ದಟತನದ ಪತ್ರವನ್ನ ಬರೆದವರು ಪೋರ್ಚುಗೀಸ್ ಗವರ್ನರ್ ಲೂಯಿಸ್ ಅಟಾಯ್ಡೆ. ನಂತರ 3-4 ವಾಕ್ಯದಲ್ಲಿ ಉತ್ತರಿಸಿ ಅಂತ ಹೇಳಿ ಒಟ್ಟು 10 ಪ್ರಶ್ನೆ ಕೊಟ್ಟಿದ್ದಾರೆ. ಒಂದು ಕ್ವಶನ್ಗೆ 2 ಮಾರ್ಕ್ಸ್, ಟೋಟಲ್ ಆಗಿ 20 ಮಾರ್ಕ್ಸ್. ಇಲ್ಲಿ ನಾನು ಏನಂತ ಹೇಳಿದ್ರೆ ನಿಮ್ಗೆ ಕ್ವಶನ್ ಗಳನ್ನ ಹೇಳ್ತಾ ಹೋಗ್ತೀನಿ. ಈ ಕ್ವಶನ್ ನೀವು ನಿಮ್ಮ ಕ್ಲಾಸ್ ವರ್ಕ್ ಅಲ್ಲಿ ಅಥವಾ ಟೆಕ್ಸ್ಟ್ ಬುಕ್ ಅಲ್ಲಿ ಟಿಕ್ ಹಾಕೊಂಡು ಓದ್ಕೊಳ್ಳಿ. ಯಾಕಂತ ಹೇಳಿದ್ರೆ ಭಾಷಾ ವಿಷಯದಲ್ಲಿ ಅಭಿವ್ಯಕ್ತಿಗೆ ಹೆಚ್ಚಿನ ಪ್ರಾಶಂಸ ಇರೋದ್ರಿಂದ ನಾನು ಬರ್ಸಿರ್ತಕ್ಕಂಥ ಉತ್ತರಗಳನ್ನ ಅಥವಾ ನಾನು ಹೇಳಿದ ಉತ್ತರಗಳನ್ನೇ ಬರಿಬೇಕು ಅಂತ ಹೇಳಿ ಆಗಲ್ಲ. ಹಾಗಾಗಿ ನಿಮ್ಗೆ ಏನ್ ಬರ್ಸಿದ್ದಾರೆ ನಿಮ್ ಟೀಚರ್ ಅಥವಾ ನೀವೇನ್ ಬರ್ಕೊಂಡಿದ್ದೀರಾ ಅದೇ ಉತ್ತರಗಳನ್ನ ಬರೆದ್ರು ಆಗುತ್ತೆ. ಪ್ರಶ್ನೆಗಳನ್ನ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಹಲವರು ತಲಕಾಡನ್ನ ಲೂಟಿ ಮಾಡಬೇಕೆಂದು ಹೇಳಿದಾಗ ವಿಷ್ಣುವರ್ಧನನು ಏನು ಹೇಳಿದನು? ಜಯಪುರದ ಬೀದಿ ಹಾಗೂ ಮನೆಗಳ ಸೌಂದರ್ಯವನ್ನ ವಿವರಿಸಿ. ದೂತನು ಹೇಗಿರಬೇಕೆಂದು ರಾಮನು ಹೇಳಿದ್ದಾನೆ. ಸ್ಟಾಲಿನ್ ಅವರು ರಾಧಾಕೃಷ್ಣನ್ ಅವರ ಬೀಳ್ಕೊಡುಗೆ ಸಮಾರಂಭದಲ್ಲಿ ಏನು ಹೇಳಿದರು? ಭೀಷ್ಮರು ಕ್ರೋಧಗೊಳ್ಳಲು ಕಾರಣವೇನು? ಚಂಡಮಾರಿ ಜನರನ್ನ ಕುರಿತು ಏನು ಹೇಳಿದಳು? ಭರತ ಚಕ್ರವರ್ತಿ ಓಲಗ ಮಂಟಪವನ್ನೇರಿದ ಸಂದರ್ಭವನ್ನ ವಿವರಿಸಿ. ಶಬಲೆ ಹೇಳಿದಂತೆ ಪೋರ್ಚುಗೀಸರು ಯಾವ ಕಾರಣಗಳಿಗಾಗಿ ಯುದ್ಧಕ್ಕೆ ಸಿದ್ಧರಾಗಿದ್ದರು? ಬೇರೆ ಬೇರೆ ಭಾಷಿಕರು ತನ್ನ ಕೃತಿಯನ್ನ ಹೇಗೆ ಹೊಗಳಬೇಕೆಂದು ರತ್ನಾಕರವರ್ಣಿ ಬಯಸುವನು? ಜಗದಲ್ಲಿ ಎಂತಹ ಜನರಿದ್ದಾರೆ ಹಾಗೂ ಪುಟ್ಟ ಹಕ್ಕಿಗೆ ಯಾರ ಭಯವಿದೆ? ಇದಿಷ್ಟು 2-3 ವಾಕ್ಯದಲ್ಲಿ ಉತ್ತರಿಸಿ. ನಂತರ 5ನೇ ಮೇನಲ್ಲಿ ಕವಿಗಳ ಸ್ಥಳ, ಕಾಲ, ಕೃತಿ, ಬಿರುದು ಅಥವಾ ಪ್ರಶಸ್ತಿಗಳನ್ನ ಕುರಿತು ಬರೆಯಿರಿ ಅಂತ ಹೇಳಿ ಕೊಟ್ಟಿದ್ದಾರೆ. ಒಟ್ಟು ಇಬ್ಬರು ಕವಿಗಳ ಪರಿಚಯವನ್ನ ಕೊಟ್ಟಿದ್ದಾರೆ 6 ಅಂಕಗಳಿಗೆ. ಒಂದು ಹಳೆಗನ್ನಡ ಕವಿ ಪರಿಚಯ ಕೊಟ್ಟಿದ್ದಾರೆ, ಮತ್ತೊಬ್ರು ಹೊಸಗನ್ನಡ ಕವಿ. ಶಿವರಾಮ ಕಾರಂತರ ಪರಿಚಯವನ್ನ ನೋಡೋಣ ಮೊದಲು. 1902ರಲ್ಲಿ ಶಿವರಾಮ ಕಾರಂತರು ಉಡುಪಿ ಜಿಲ್ಲೆಯ ಕೋಟ ಎಂಬಲ್ಲಿ ಜನಿಸಿದರು. ಇವರು ಕನ್ನಡ ಸಾಹಿತ್ಯಕ್ಕೆ ಅಪಾರವಾದ ಕೊಡುಗೆಯನ್ನ ನೀಡಿದ್ದಾರೆ. ಇವರು ರಚನೆ ಮಾಡಿರ್ತಕ್ಕಂಥ ಕೃತಿಗಳು ಅಂತ ಹೇಳಿದ್ರೆ ಚೋಮನ ದುಡಿ, ಮರಳಿ ಮಣ್ಣಿಗೆ, ಬೆಟ್ಟದ ಜೀವ, ಅರಸಿಕರಲ್ಲ ಇನ್ನ ಮುಂತಾದವು. ಇವರ ಈ ಸಾಹಿತ್ಯ ಸಾಧನೆಗೆ ಇವರಿಗೆ ಹಲವಾರು ಪ್ರಶಸ್ತಿಗಳು ಲಭಿಸಿದೆ. ಜ್ಞಾನಪೀಠ ಪ್ರಶಸ್ತಿ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಹಾಗೆ ಮೈಮನಗಳ ಸುಳಿಯಲ್ಲಿ ಅನ್ನೋ ಕೃತಿಗೆ ಪಂಪ ಪ್ರಶಸ್ತಿ ದೊರೆತಿದೆ. ಇದಿಷ್ಟು ಶಿವರಾಮ ಕಾರಂತರ ಪರಿಚಯ. ಮಿನಿಮಮ್ 4 ಕೃತಿಗಳನ್ನಾದ್ರೂ ಬರಿಬೇಕು, 4ರ ಮೇಲೆ ನೀವು ಎಷ್ಟಾದ್ರೂ ಬರೀಬಹುದು. ಇನ್ನು ನಂತರ ಜನ್ನನ ಪರಿಚಯವನ್ನ ಕೊಟ್ಟಿದ್ದಾರೆ ನೋಡಿ. ಇಲ್ಲಿ ಜನ್ನನ ಕಾಲ 1225, ಹಳೇಬೀಡು ಪ್ರಾಂತ್ಯದಲ್ಲಿ ಈತ ಜನಿಸಿದ. ಈತ ಹೊಯ್ಸಳರ ಬಲ್ಲಾಳನಿಂದ ಕವಿ ಚಕ್ರವರ್ತಿ ಅನ್ನೋ ಬಿರುದನ್ನ ಪಡೆದಿದ್ದ. ಹಾಗೆ ಈತ ಕನ್ನಡ ಸಾಹಿತ್ಯಕ್ಕೆ ನೀಡಿರ್ತಕ್ಕಂಥ ಕೃತಿಗಳು ಅಂತ ಹೇಳಿದ್ರೆ ಯಶೋಧರ ಚರಿತೆ, ಅನಂತನಾಥ ಪುರಾಣ, ಅನುಭವ ಮುಕುರ, ಹಾಗೆ ಇನ್ನ ಮುಂತಾದವು. ನಂತರ ನೋಡಿ ಇಲ್ಲಿ ಕೆಳಗಿನ ಪದ್ಯ ಭಾಗಕ್ಕೆ ಪ್ರಸ್ತಾರವನ್ನ ಹಾಕಿ ಗಣ ವಿಭಾಗಿಸಿ ಛಂದಸ್ಸಿನ ಹೆಸರನ್ನ ಬರೆಯಿರಿ ಅಂತೇಳಿ ಕೊಟ್ಟಿದ್ದಾರೆ. ಇಲ್ಲಿ ನಿಮ್ಗೆ ಬಾಮಿನಿ ಷಟ್ಪದಿನಾದ್ರೂ ಕೊಡ್ಬೋದು, ಅರ್ಧಕ ಷಟ್ಪದಿನಾದ್ರೂ ಕೊಡ್ಬೋದು, ಕಂದ ಪದ್ಯನಾದ್ರೂ ಕೊಡ್ಬೋದು. ಕಂದ ಪದ್ಯ ಅಂದ್ರೆ 4 4 4 ಮಾತ್ರೆ ತರ ವಿಭಾಗ ಮಾಡ್ಬೇಕು. ಭಾಮಿನಿ ಅಂದ್ರೆ 3 4 ವಿಭಾಗ ಮಾಡ್ಬೇಕು. ವಾರ್ಧಕ ಅಂದ್ರೆ 5 5 ವಿಭಾಗ ಮಾಡ್ಬೇಕು. ಛಂದಸ್ ಯಾರಿಗಾದ್ರೂ ಹಾಕೋದೇ ಬರಲ್ಲ ಅಂತ ಹೇಳಿದ್ರೆ ಅದರದೇನೆ ಒಂದು ವಿಡಿಯೋ ಇದೆ, ಅಲ್ಲಿ ನೋಡ್ಬೋದು. ಇಲ್ಲಿ ನಿಮ್ಗೆ 2 ಸಾಲಿನ ಪದ್ಯ ಕೊಟ್ಟಿದ್ದಾರೆ. 2 ಸಾಲ ಪದ್ಯ ಕೊಟ್ಟಾಗ ನಮ್ಗೆ ಈಸಿಯಾಗಿ ಗುರುತಿಸ್ಬಿಡ್ತೀವಿ ಅದು ಕಂದ ಪದ್ಯ ಅಂತ ಹೇಳಿ. ಟೋಟಲ್ ಆಗಿ 4 ಲೈನ್ ಇರುತ್ತೆ ಕಂದ ಪದ್ಯದಲ್ಲಿ. ಆದ್ರೆ ಪರೀಕ್ಷೆಗೆ ಯಾವಾಗ್ಲೂ ಫುಲ್ 4 ಲೈನ್ ಕೊಡಲ್ಲ, 2 ಲೈನ್ ಅನ್ನ ಕೊಡ್ತಾರೆ. ನೋಡಿ ಪ್ರಶ್ನೆ ಸಂಖ್ಯೆ 30. ಮೊದಲು ನಾನು ಇಲ್ಲಿ ಏನ್ ಮಾಡ್ತೀನಿ, ಪದ್ಯವನ್ನ ನೀಟಾಗಿ ಬರ್ಕೊಂಡ್ಬಿಡ್ತೀನಿ.
ಕೆಲಕಾಲ ಮುಗ್ರ ತಪಮಂ ಸಲಿಸಿ ಸಮಾಧಿಯೊಳೆ ಮುಡಿಪಿ ಮೂರನೆಯ ದಿವಂ. ಓಕೆನಾ? ಇಲ್ಲಿ ನೀವು ಫಸ್ಟ್ ಪೋಯಂ ಬರೆದ್ಮೇಲೆ ಏನ್ ಮಾಡ್ಬೇಕು, ನೀವು ಪದ್ಯವನ್ನ ನೀಟಾಗಿ ಬರ್ದಿದ್ದೀರಾ ಅಂತ ಹೇಳಿ ಚೆಕ್ ಮಾಡ್ಕೋಬೇಕಾಗುತ್ತೆ. ಯಾಕಂದ್ರೆ ಒಂದು ಒತ್ತು ದೀರ್ಘ ಏನಾದ್ರೂ ಮಿಸ್ ಆದ್ರೂ ಕೂಡ ಪ್ರಸ್ತಾರ ಹಾಕೋದೇ ತಪ್ಪಾಗ್ಬಿಡುತ್ತೆ. ನೋಡಿ, ಕೆ ಲ ಕಕಿಳಿ ಕ, ಹಾಗಾಗಿ ಗುರು, ಲ ಮುಗ್ರ ಗಾಗೆ ರಾವತ್ತಿರೋದ್ರಿಂದ ಇದು ಗುರು, ಲಘು, ತ ಪ ಮಂ. ಮೇಲಿರೋ ಮಾತ್ರೆಗಳನ್ನ ಕೌಂಟ್ ಮಾಡಿ ಒಟ್ಟು 12 ಮಾತ್ರೆ ಬರಬೇಕು. 1 2 3 4 5 6 7 8 9 10 11 12, 4 4 4. ಈ ತರ ವಿಭಾಗ ಮಾಡಿದ್ಮೇಲೆ ಒಟ್ಟು ಎಷ್ಟು ಮಾತ್ರೆಗಳು ಅಂತ ಕೂಡ ಬರಿಬೇಕು, 12 ಮಾತ್ರೆಗಳು. ಓಕೆನಾ? ಇನ್ನು ನೆಕ್ಸ್ಟ್ ಸಾಲ್ ನೋಡಿ. ಸ ಲಿ ಸಿ ಸಮಾಧಿಯೊಳೆ ಮುಡಿಪಿ ಮೂರನೆಯ ದಿವಂ. ನೋಡಿ 4 4. ನೋಡಿ ಇಲ್ಲಿ ಮುಡಿಪಿ ಅಂತ ಇದೆ ಅಲ್ವಾ, ಮೂರನೆಯ ಎಲ್ಲೋ ಮಿಸ್ ಆಗಿದೆ. ಎಲ್ಲಿ ಮಿಸ್ ಆಗಿದೆ? ಸ ಲಿ ಸಿ ಸಮಾಧಿ, ಮಾ ಕೇಳಿ ಮಾ ಇದೆ. ನಾನೇನ್ ಮಾಡಿದೀನಿ, ಇಲ್ಲಿ ಲಘು ಹಾಕಿದೀನಿ. ನಾವೆಷ್ಟೇ ಪರ್ಫೆಕ್ಟ್ ಆಗಿದ್ದೀವಿ ಅಂದ್ರೂ ಹಾಕುವಾಗ ಕೆಲವೊಂದ್ಸರಿ ತಪ್ಪಾಗ್ಬಿಡುತ್ತೆ. ಹಾಗಾಗಿ ನಾನು ಈ ವಿಡಿಯೋ ಎಡಿಟ್ ಕೂಡ ಮಾಡಲ್ಲ, ಹಾಗೇನೆ ಹಾಕ್ತೀನಿ. ನಾನೇ ತಪ್ಪು ಮಾಡಿದೀನಿ ಅಂದ್ಮೇಲೆ ನೀವು ಕೂಡ ತಪ್ಪು ಮಾಡೇ ಮಾಡ್ತೀರಲ್ವಾ? ಸೊ ಹಾಗಾಗಿ ನೀವೇನ್ ಮಾಡ್ಬೇಕು, ಗಮನ ಕೊಡ್ಬೇಕು. ಮಾ ಮಾ ಅಂದಾಗ ಇಲ್ಲಿ ಬರುತ್ತೆ, ನಂತರ ಳೆ, 4 4. ಸರಿ ಆಯ್ತಲ್ವಾ? ಇವಾಗ 4 1 2 3 4 5, 4 5 20 ಮಾತ್ರೆಗಳು. ಸೊ ಇಷ್ಟು ಬರ್ದ್ರೆ ಇಷ್ಟಕ್ಕೆ ಸುಮ್ನಾಗಲ್ಲ ಮಕ್ಳೇ. ಮತ್ತೆ ನೆಕ್ಸ್ಟ್ ಇದು ಕಂದ ಪದ್ಯ ಅಂತ ಬರೆದ್ರೆ ಮಾತ್ರ ನಿಮಗೆ 1 ಮಾರ್ಕ್ ಸಿಗುತ್ತೆ, ಇಲ್ಲ ಅಂತಂದ್ರೆ ಸಿಗಲ್ಲ. ಕೆಲವು ವಿದ್ಯಾರ್ಥಿಗಳು ಏನ್ ಮಾಡ್ತೀರಾ, ಇದು ಬರೆಯೋದೇ ಮರ್ತ್ ಬಿಡ್ತೀರಾ. ಆದ್ರೆ ಇಂಪಾರ್ಟೆಂಟ್ ಅಂದ್ರೆ ಇದು. ಇಲ್ಲ ನಾವು ಬರೀ ಕಂದ ಪದ್ಯ ಬರೆಯಲ್ಲ, ಡೀಟೇಲ್ ಆಗಿ ಬರೀತೀವಿ ಅಂತ ಹೇಳಿದ್ರೆ ಮೊದಲನೇ ಸಾಲಿನಲ್ಲಿ 4 ಮಾತ್ರೆಯ 3 ಗಣಗಳಿದ್ದು ಒಟ್ಟು 12ನೇ ಮಾತ್ರೆಗಳು. ಎರಡನೇ ಸಾಲಿನಲ್ಲಿ 4 ಮಾತ್ರೆಯ 5 ಗಣಗಳಿದ್ದು ಒಟ್ಟು 20 ಮಾತ್ರೆಗಳು ಇದೆ. ಹಾಗಾಗಿ ಇದು ಕಂದ ಪದ್ಯ ಅಂತ ಹೇಳಿ ಬರಿಬಹುದು, ಡೀಟೇಲ್ ಆಗಿ ಬರೀತೀನಿ ಅಂತ ಹೇಳಿದ್ರೆ. ಇನ್ನು ನೆಕ್ಸ್ಟ್ ನೋಡಿ, ಕೆಳಗಿನ ವಾಕ್ಯದಲ್ಲಿ ಇರ್ತಕ್ಕಂತಹ ಅಲಂಕಾರವನ್ನ ಹೆಸರಿಸಿ ಲಕ್ಷಣ ಬರೆದು ಸಮನ್ವಯಗೊಳಿಸಿ ಅಂತ ಹೇಳ್ಕೊಟ್ಟಿದ್ದಾರೆ. ಶಾಲೆಗೆ ವಿದ್ಯಾರ್ಥಿಯೊಂದು ರತ್ನ. ನೋಡಿದ ತಕ್ಷಣ ಗೊತ್ತಾಗ್ಬಿಡುತ್ತೆ, ರೂಪಕ ಅಲಂಕಾರಕ್ಕೆ ಇದು ಉದಾಹರಣೆ. ಶಾಲೆಗೆ ವಿದ್ಯಾರ್ಥಿಯೊಂದು ರತ್ನ. ಇಲ್ಲಿ ವಿದ್ಯಾರ್ಥಿಯನ್ನ ಏನಕ್ಕೆ ಹೋಲಿಕೆ ಮಾಡಿದ್ದಾರೆ? ಒಂದು ರತ್ನಕ್ಕೆ ಹೋಲಿಕೆಯನ್ನ ಮಾಡಿದ್ದಾರೆ. ಬರೀ ಹೋಲಿಕೆಯನ್ನ ಮಾಡಿರೋದಷ್ಟೇ ಅಲ್ಲ, ಶಾಲೆಗೆ ವಿದ್ಯಾರ್ಥಿ ಅನ್ನೋನು ರತ್ನ ಅಂತಾನೆ ಹೇಳ್ತಾ ಇದ್ದಾರೆ. ಫಸ್ಟ್ ಏನ್ ಮಾಡ್ಬೇಕು? ಪ್ರಶ್ನೆ ಸಂಖ್ಯೆ 31, ಯಾವ ಅಲಂಕಾರ ಅದು ಅಂತ ಹೇಳಿ ಬರಿಬೇಕು. ಅಲಂಕಾರ ಯಾವುದು ಇಲ್ಲಿ? ರೂಪಕಲಂಕಾರ. ನೆಕ್ಸ್ಟ್ ಲಕ್ಷಣ ಬರಿಬೇಕು. ಲಕ್ಷಣ ಅಂದ್ರೆ ಇನ್ನೇನು ಅಲ್ಲ ಮಕ್ಕಳೇ, ಏನು ರೂಪಕ ಅಲಂಕಾರ ಇದೆಯಲ್ವಾ ಅದರ ಒಂದು ಡೆಫಿನೇಷನ್ ಅನ್ನ ಬರಿಬೇಕು. ಉಪಮೇಯ ಉಪಮಾನಗಳು, ಉಪಮೇಯ ಉಪಮಾನಗಳು ಎರಡು ಒಂದೇ ಎಂದು ಭೇದವಿಲ್ಲದಂತೆ ಹೇಳುವುದೇ, ಭೇದವಿಲ್ಲದಂತೆ ಹೇಳುವ ಅಲಂಕಾರವೇ ರೂಪಕಲಂಕಾರ. ಓಕೆನಾ? ನೆಕ್ಸ್ಟ್ ಇವಾಗ ಏನ್ ಮಾಡ್ತೀರಾ? ಉಪಮೇಯ. ಉಪಮೇಯ ಯಾವುದು ಇಲ್ಲಿ? ವಿದ್ಯಾರ್ಥಿ. ಉಪಮಾನ ಯಾವುದು? ರತ್ನ. ನಂತರ ಸಮನ್ವಯ. ಸಮನ್ವಯ ಯಾವ ತರ ಮಾಡ್ತೀರಾ ಅಂದ್ರೆ ಇಲ್ಲಿ ಏನ್ ಪಾಯಿಂಟ್ ವೈಸ್ ಬರ್ದಿರಾ ಅದನ್ನ ಎಕ್ಸ್ಪ್ಲೈನ್ ಮಾಡಿ ಬರಿಬೇಕಾಗುತ್ತೆ. ಉಪಮೇಯವಾದ ವಿದ್ಯಾರ್ಥಿಯನ್ನ ಉಪಮಾನವಾದ ರತ್ನಕ್ಕೆ ಹೋಲಿಸಿ ಅಭೇದವನ್ನ ಕಲ್ಪಿಸಲಾಗಿದೆ, ಹಾಗಾಗಿ ಇದು ರೂಪಕಲಂಕಾರ ಅಂತ ಬರಿಬೇಕು. ನಂತರ ಕೊಟ್ಟಿರ್ತಕ್ಕಂಥ ಗಾದೆಯಲ್ಲಿ ಯಾವ್ದಾದ್ರು ಒಂದನ್ನ ವಿಸ್ತರಿಸಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಮೊದಲನೇದಾಗಿ ಪೀಠಿಕೆಯನ್ನ ಬರೀಬೇಕು. ಗಾದೆಗಳು ವೇದಗಳಿಗೆ ಸಮ, ಹಾಗೆ ಗಾದೆಗಳು ನೋಡಲು ವಾಮನ ರೂಪವನ್ನ ಹೊಂದಿದ್ರು ತ್ರಿವಿಕ್ರಮನ ಅರ್ಥವನ್ನ ಹೊಂದಿರುತ್ತೆ. ನಿಮ್ ಟೀಚರ್ಸ್ ಏನ್ ಹೇಳ್ಕೊಟ್ಟಿರ್ತಾರೋ ಅದನ್ನ ಬರೀರಿ. ನಂತರ ಗಾದೆಯನ್ನ ವಿಸ್ತರಿಸಿ ಬರೀಬೇಕು. ನಂತರ ಉಪಸಂಹಾರ. ಇಲ್ಲಿ ಕೊಟ್ಟಿರ್ತಕ್ಕಂಥ ಗಾದೆಗಳು ಅಂದ್ರೆ ಬೆಳ್ಳಗಿರುವುದೆಲ್ಲ ಹಾಲಲ್ಲ ಅಥವಾ ಹೆತ್ತ ತಾಯಿ ಹೊತ್ತನಾಡು ಸ್ವರ್ಗಕ್ಕಿಂತ ಮಿಗಿಲು, ಇದೆರಡರಲ್ಲಿ ಯಾವ್ದಾದ್ರು ಒಂದನ್ನ ಬರೀರಿ. ನಂತರ ಸಂದರ್ಭ ಮತ್ತೆ ಸ್ವಾರಸ್ಯ ಬರೀರಿ ಅಂತ ಒಟ್ಟು 6 ವಾಕ್ಯ ಕೊಟ್ಟಿದ್ದಾರೆ. ಒಂದಕ್ಕೆ 3 ಮಾರ್ಕ್ಸ್, ಅಲ್ಲಿಗೆ 6 ಮೂರ್ಲೆ 18 ಮಾರ್ಕ್ಸ್. ಗಂಡಸರು ರಂಗುರಾಯರೇ, ಯಾವ ಪಾಠ ಇದು? ಬೆಡಗಿನ ತಾಣ ಜಯಪುರ. ಈ ಪಾಠವನ್ನ ಬರೆದಿರ್ತಕ್ಕಂಥ ಲೇಖಕರು ಕೆ ಶಿವರಾಮ ಕಾರಂತರು. ಆಯ್ಕೆ ಏನಾದ್ರೂ ಬರೀರಿ ನಿಮ್ಗೆ ಸಂದರ್ಭ ಮತ್ತೆ ಸ್ವಾರಸ್ಯ ಗೊತ್ತಿಲ್ಲ ಅಂದ್ರೆ. ನಂತರ ನಿನ್ನ ಆದಾಯವು ವ್ಯಯಕ್ಕಿಂತ ಹೆಚ್ಚಿದೆ ತಾನೆ, ರಾಮರಾಜ್ಯ ಪಾಠ ಎನ್ ರಂಗನಾಥ ಶರ್ಮಾ ಅವರು ರಚನೆ ಮಾಡಿರ್ತಕ್ಕಂಥದ್ದು. ನಂತರ ಏರು ಜೌವನದ ಯುವಕರಂತೆ ಹಾಸ್ಯ ವಿನೋದಗಳಲ್ಲಿ ತೊಡಗುತ್ತಿದ್ದರು, ಆದರ್ಶ ಶಿಕ್ಷಕ ಸರ್ವೇಪಲ್ಲಿ ರಾಧಾಕೃಷ್ಣನ್ ಪಾಠದ್ದು. ನಂತರ ವ್ಯಾಮೋಹವನ್ನ ತೊರೆದು ಬಾಳಬೇಕು, ಪಾರಿವಾಳ ಪದ್ಯ ಸುರಂ ಎಕ್ಕುಂಡಿಯವರು ರಚನೆ ಮಾಡಿದ್ದಾರೆ. ಇದು ಮೊದಲು ಮುನ್ನಿಲ್ಲ ಹೊಸ ಹಾಡು ಪದ್ಯ ಕಯ್ಯಾರ ಕಿಣ್ಣಣ್ಣರಯ್ಯ ರಚನೆ ಮಾಡಿರ್ತಕ್ಕಂಥದ್ದು. ನರಕದೋಳ್ ನಿವಾರಣೆ ಒಡೆವೈ ಬಲಿಯನಿತ್ತೊಡೆ ಮುನಿವೆಂ ಜನ್ನ ಕವಿ ರಚನೆ ಮಾಡಿರ್ತಕ್ಕಂಥದ್ದು. ನಂತರ ಪದ್ಯ ಭಾಗವನ್ನ ಪೂರ್ಣ ಮಾಡಿ ಅಂತ ಹೇಳ್ಕೊಟ್ಟಿದ್ದಾರೆ. ಒಂದೇ ಪದ್ಯದ 2 ಪ್ಯಾರಾಗಳನ್ನ ಕೊಟ್ಟಿರ್ತಾರೆ, ನಿಮ್ಗೆ ಯಾವ ಚೆನ್ನಾಗಿ ಬರುತ್ತೋ ಅದನ್ನ ಬರೀರಿ. ಇಲ್ಲಿ ಹೊಸ ಹಾಡು ಪದ್ಯ ಕೊಟ್ಟಿದ್ದಾರೆ. ನವಭಾವ ನವ ಜೀವನವ ಶಕ್ತಿ ತುಂಬಿಸುವ ಹಾಡೊಮ್ಮೆ ಹಾಡಬೇಕು. ತೀವ್ರತೆರ ಗಂಭೀರ ಭಾವನೆಯ ತೆರಮಸಗಿ ವೀರಧ್ವನಿ ಏರಬೇಕು. ಜಾತಿ ಕುಲ ಮತ ಧರ್ಮ ಪಾಶಗಳ ಕಡಿದೊಗೆದು ಎದೆ ಹಿಕ್ಕಿ ಹಾಡಬೇಕು. ಯುಗ ಯುಗಗಳಾಚೆಯಲ್ಲಿ ಲೋಕ ಲೋಕಾಂತದಲ್ಲಿ ಆ ಹಾಡು ಗುಡುಗಬೇಕು. ಪದ್ಯಕ್ಕೆ 4 ಅಂಕ ಇರುತ್ತೆ. ಇದಾದ್ಮೇಲೆ ಅಡಕವಾಗಿರ್ತಕ್ಕಂತಹ ಮೌಲ್ಯವನ್ನ ಆಧರಿಸಿ ಸಾರಾಂಶ ಬರೆಯಿರಿ ಅಂತ ಹೇಳಿ ಕೊಟ್ಟಿದ್ದಾರೆ. ಇಲ್ಲಿ ಚಕ್ರಗ್ರಹಣ ಪದ್ಯದ ಒಂದು ಪದ್ಯ ಭಾಗವನ್ನ ಕೊಟ್ಟಿದ್ದಾರೆ. ಇಲ್ಲಿ ನೀವೇನ್ ಮಾಡ್ಬೇಕು, ಮೊದಲನೇದಾಗಿ ಆ ಪದ್ಯವನ್ನ ರಚನೆ ಮಾಡಿರ್ತಕ್ಕಂತಹ ಕವಿ ಹೆಸರು, ಆ ಒಂದು ಪದ್ಯವನ್ನ ಯಾವ್ದ್ರಿಂದ ಆಯ್ಕೆ ಮಾಡ್ಕೊಂಡಿದ್ದಾರೆ ಅಂತ ಹೇಳಿ ಬರೆದು, ಸಾರಾಂಶ ಅಂದ್ರೆ ಇನ್ನೇನು ಎಲ್ಲ ಅಲ್ಲಿ ಇರ್ತಕ್ಕಂತಹ ಪ್ಯಾರಾಗ್ರಾಫ್ನ ಅರ್ಥವನ್ನ ಬರೀಬೇಕು. ಅರ್ಥ ಎಲ್ಲ ಬರ್ದಾದ್ಮೇಲೆ ಕೊನೆಯಲ್ಲಿ ಮೌಲ್ಯವನ್ನ ಬರಿಬೇಕು. ಮೌಲ್ಯ ಅಂದ್ರೆ ಟೋಟಲ್ ಆಗಿ ಆ ಒಂದು ಪೊಯಮ್ ಅಲ್ಲಿ ಏನ್ ಹೇಳಿದ್ದಾರೆ ಅನ್ನೋದನ್ನ ಇಲ್ಲಿ ಬರಿಬೇಕಾಗತ್ತೆ. ನಂತರ 8-10 ವಾಕ್ಯದಲ್ಲಿ ಉತ್ತರಿಸಿ ಕೊಟ್ಟಿದ್ದಾರೆ. ಒಂದೇ ಪಾಠದಿಂದ 2 ಪ್ರಶ್ನೆಗಳಿರುತ್ತೆ, ಒಂದೇ ಪದ್ಯದಿಂದ 2 ಪ್ರಶ್ನೆ ಇರುತ್ತೆ. ಪಾಠದಲ್ಲಿ ಒಂದ್ ಕ್ವಶನ್ಗೆ ಆನ್ಸರ್ ಮಾಡ್ಬೇಕು, ಪದ್ಯದಲ್ಲಿ ಒಂದ್ ಕ್ವಶನ್ಗೆ ಆನ್ಸರ್ ಮಾಡ್ಬೇಕು. ನೋಡಿ ಇಲ್ಲಿ ಬನದಮ್ಮನಹಳ್ಳಿಯ ಪಂಚಾಯಿತಿಯಲ್ಲಿ ನಡೆದ ನ್ಯಾಯ ಹಾಗೂ ಅದರ ತೀರ್ಪಿನ ಬಗ್ಗೆ ವಿವರಿಸಿ, ಅಥವಾ ಚೋಳದೊರೆ ಕುಲೋತ್ತುಂಗ ಚೋಳನು ಹೊಯ್ಸಳ ಸಾಮ್ರಾಜ್ಯದ ಮೇಲೆ ಯುದ್ಧ ಸಾರಲು ಇದ್ದ ಕಾರಣ ಹಾಗೆ ಅದರ ಪರಿಣಾಮ ಬರೆಯಿರಿ ಅಂತ ಹೇಳ್ಕೊಟ್ಟಿದ್ದಾರೆ. ನಂತರ ಪದ್ಯ ಭಾಗದ ಪ್ರಶ್ನೆ ಈಸಿ ಆಗಿದೆ. ಜೋಡಿ ಪಾರಿವಾಳಗಳ ದುಡುಕಿನ ನಿರ್ಧಾರದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು, ಅಥವಾ ಪಾರಿವಾಳ ಪದ್ಯದ ಕಥೆಯನ್ನ ನಿಮ್ಮ ಮಾತಲ್ಲಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಇದಾದ ನಂತರ 43ನೇ ಪ್ರಶ್ನೆ, ಒಂದು ಪ್ಯಾರಾಗ್ರಾಫ್ ಅನ್ನ ಕೊಟ್ಟಿರ್ತಾರೆ, ಅದನ್ನ ನೀಟಾಗಿ ಓದ್ಕೊಂಡು 2 ಕ್ವಶನ್ ಕೊಟ್ಟಿರ್ತಾರೆ, ಅದಕ್ಕೆ ಆನ್ಸರ್ ಮಾಡಿದ್ರೆ ಒಂದು ಪ್ರಶ್ನೆಗೆ 2 ಅಂಕ. ಸುಲಭವಾಗಿ ಅಲ್ಲೇ ಆನ್ಸರ್ ಇರುತ್ತೆ, ಅಲ್ಲೇ ಪ್ರಶ್ನೆ ಇರುತ್ತೆ, ಈಸಿಯಾಗಿ ಅದನ್ನ ಬರೆದ್ಬಿಡ್ಬೋದು. ನಂತರ ಕೊಟ್ಟಿರ್ತಕ್ಕಂತಹ ಯಾವುದಾದ್ರೂ ಒಂದಕ್ಕೆ ಮಾಹಿತಿಯನ್ನ ಆಧರಿಸಿ ಪತ್ರ ಬರೆಯಿರಿ ಅಂತ ಹೇಳ್ಕೊಟ್ಟಿದ್ದಾರೆ. ನಿಮ್ಮನ್ನ ಉಡುಪಿ ಜಿಲ್ಲೆಯ ಸರ್ಕಾರಿ ಪ್ರೌಢಶಾಲೆ ಹಾಯ್ಕಾಡಿ ಇಲ್ಲಿನ ವಿದ್ಯಾರ್ಥಿ ರಮಾ ಅಥವಾ ರಮೇಶ ಅಂತ ಹೇಳಿ ಭಾವಿಸ್ಕೊಂಡು ನಿಮ್ಮ ಊರಿನ ಬೀದಿ ದೀಪವನ್ನ ಸರಿಪಡಿಸುವಂತೆ ಕೋರಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಿಗೆ ಮನವಿ ಪತ್ರ ಬರೀರಿ ಅಂತ ಹೇಳಿ ಕೊಟ್ಟಿದ್ದಾರೆ. ಅಡ್ರೆಸ್ ಕೂಡ ಅಲ್ಲೇ ಇರುತ್ತೆ, ಯಾರ್ ಬರೀತಾ ಇರೋದು, ಯಾರಿಗ್ ಬರೀತಾ ಇರೋದು, ಏನ್ ವಿಷಯ ಅಂತ ಅಲ್ಲೇ ಇರುತ್ತೆ. ನೀಟಾಗಿ ನೋಡ್ಕೊಂಡು ನೀವು ಬರಿಬೇಕು. ಅಥವಾ ಇನ್ನೊಂದು ಪತ್ರ, ನಿಮ್ಮನ್ನ ಶಿವಮೊಗ್ಗ ಜಿಲ್ಲೆ ತೀರ್ಥಹಳ್ಳಿ ತಾಲೂಕಿನ ಸರ್ಕಾರಿ ಪ್ರೌಢಶಾಲೆ ಹಿರೇಕೊಡುಗೆ ಇಲ್ಲಿನ ವಿದ್ಯಾರ್ಥಿ ವಿಜಯ ಎಂದು ಭಾವಿಸಿಕೊಂಡು ಚಿಕ್ಕಮಗಳೂರು ಜಿಲ್ಲೆಯ ಶೃಂಗೇರಿ ಯಡದಾಳು ಗ್ರಾಮದ ತೋರಣಗದ್ದೆ ಎಂಬ ಊರಿನಲ್ಲಿ ವಾಸವಾಗಿರ್ತಕ್ಕಂತಹ ನಿಮ್ಮ ತಂದೆಯವರಿಗೆ ನಿಮ್ಮ ಶೈಕ್ಷಣಿಕ ಪ್ರವಾಸಕ್ಕೆ ಅನುಮತಿ ಕೋರಿ ಒಂದು ಪತ್ರ ಬರೆಯಿರಿ. ನಿಮ್ಮ ಸ್ಕೂಲ್ನಲ್ಲಿ ಎಜುಕೇಶನಲ್ ಟ್ರಿಪ್ ಕರ್ಕೊಂಡು ಹೋಗ್ತಿದ್ದಾರೆ, ಶೈಕ್ಷಣಿಕ ಪ್ರವಾಸ, ಅದಕ್ಕೆ ನಾನು ಹೋಗ್ಲಾ ಅಂತ ಹೇಳಿ ಪರ್ಮಿಷನ್ ಕೇಳಿ ನಿಮ್ ತಂದೆಗೆ ಪತ್ರ ಬರೀರಿ ಅಂತ ಕೊಟ್ಟಿದ್ದಾರೆ. ಅದು 44ನೇ ಪ್ರಶ್ನೆ. ಲೆಟರ್ ರೈಟಿಂಗ್ ಬರೆಯೋದೇ ಹೇಗೆ ಅಂತ ಗೊತ್ತಿಲ್ಲ ಅಂದ್ರೆ ಸಪರೇಟ್ ಆಗಿ ಒಂದು ವಿಡಿಯೋ ಮಾಡಿದೀನಿ, ಆ ರೀತಿ ಬರೆದ್ರೆ ನಿಮಗೆ ಖಂಡಿತ 5ಕ್ಕೆ 5 ಅಂಕಗಳು ಸಿಗುತ್ತೆ. ಇನ್ನ ಕೊನೆಯದಾಗಿ ಪ್ರಬಂಧವನ್ನ ಬರೆಯಿರಿ ಅಂತ ಹೇಳಿ ಕೊಟ್ಟಿದ್ದಾರೆ. ನಿರುದ್ಯೋಗ ಸಮಸ್ಯೆ, ಅನ್ಎಂಪ್ಲಾಯ್ಮೆಂಟ್ ಅಥವಾ ಸ್ವಚ್ಛತೆಯ ಮಹತ್ವ, ಇದು ಎರಡರಲ್ಲಿ ಯಾವ್ದಾದ್ರು ಒಂದ್ ಬರಿಬೇಕು. ಪ್ರಬಂಧನೂ ಕೂಡ ಅಷ್ಟೇ 5 ಮಾರ್ಕ್ಸ್ ಇರುತ್ತೆ. ಫಸ್ಟ್ ಪ್ರಬಂಧದ ಬಗ್ಗೆ ಪೀಠಿಕೆಯನ್ನ ಬರಿಬೇಕು, ಮತ್ತೆ ವಿಷಯದ ವಿವರಣೆಯನ್ನ ಬರಿಬೇಕು, ಲಾಸ್ಟ್ಗೆ ಉಪಸಂಹಾರವನ್ನ ಬರಿಬೇಕು. ಸೊ ಇದಿಷ್ಟು ಪಾಯಿಂಟ್ಸ್ ಗಳನ್ನ ನೀಟಾಗಿ ನೀವು ಬರೆದ್ರಿ ಅಂತ ಹೇಳಿದ್ರೆ ಖಂಡಿತ 5ಕ್ಕೆ 5 ಅಂಕಗಳು ಸಿಗುತ್ತೆ ಅಂತ ಹೇಳಿ ಹೇಳ್ತಾ, ಇದಾಗಿತ್ತು ಈ ದಿನ SA1 Kannada ಪ್ರಶ್ನೆ ಪತ್ರಿಕೆ. 9ನೇ ತರಗತಿ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗುತ್ತೆ ಈ ಪತ್ರಿಕೆ. ಹಾಗೇನೆ ಇದೇ ಪ್ರಶ್ನೆ ಪತ್ರಿಕೆ ಬರುತ್ತೆ ಅಂತಲ್ಲ, ಸುಮಾರು ಪ್ರಶ್ನೆಗಳು ಇದರಿಂದಾನೇ ಬರುತ್ತೆ ಅಂತ ಹೇಳಿ ಹೇಳ್ತಾ ವಿಡಿಯೋವನ್ನ ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು.